ಆಗಷ್ಟ್ ಹದಿನೈದಕ್ಕೆ ನಾನು ಅದು ಪೂಜೆ ಮಾಡ್ತೀನಿ. ಈಗ ಚುಕ್ಕಾಣಿ ಏನು ಹಿಡಿದಾರಲ್ಲಿ ಅವರು, ಅಧಿಕಾರದ ಚುಕ್ಕಾಣಿ ಹಿಡ್ತಾ ಇರ್ತಕ್ಕಂತಹ ಬಹಳ ಜಿಗ್ ಜಿಗದ್ ಮಾತಾಡ್ತಿರ್ತಾರೆ ಇವರೆಲ್ಲ. ನಮ್ಮ ಎಮ್ ಎಲ್ ಎ ಆಗಿರ್ಬೋದು, ಪ್ರಿಯಾಂಕ್ ಖರ್ಗೆ ಅವರು ಮಿನಿಸ್ಟರ್ ಆಗಿರ್ಬೋದು, ಸಿ ಎಂ ಸಿದ್ದರಾಮಯ್ಯ ಆಗಿರ್ಬೋದು, ಜಿಗ್ ಜಿಗದ್ ಮಾತಾಡ್ತಾರೆ. ಒಬ್ಬ ಸಂಗೊಳ್ಳಿ ರಾಯಣ್ಣ ಒಂದು ವರ್ಷ ಇತ್ತು, ನಾಳೆ ಆಗಸ್ಟ್ ಹದಿನೈದು ಬಂದ್ರೆ ಒಂದು ವರ್ಷ ಇತ್ತು. ಅಂತಹ ಸಂಗೊಳ್ಳಿ ರಾಯಣ್ಣ ಅವರು ನಮ್ಮ ದೇಶದ ಸಲುವಾಗಿ ನೀವು ಇಷ್ಟೆಲ್ಲ ಸಿದ್ದರಾಮಯ್ಯ ಅವರೇ ನೀವು ಮುಖ್ಯಮಂತ್ರಿ ಆಗಿದ್ದೀರಿ, ನೀವು ಇಷ್ಟೆಲ್ಲ ನಾವೆಲ್ಲ ಸ್ವಾಮಿಗಳಿವಿ, ಇಷ್ಟೆಲ್ಲ ಆರಾಮಾಗಿರ್ಬೇಕಾದ್ರೆ ಕಾರಣ ಸಂಗೊಳ್ಳಿ ರಾಯಣ್ಣ ಅವರು. ಅವರು ಕೊಟ್ಟಿರ್ತಕ್ಕಂತಹ ಪ್ರಾಣ ಭಿಕ್ಷೆ, ಅವ್ರು ಕೊಟ್ಟಿರ್ತಕ್ಕಂತಹ ಜೀವದಾನ, ಅವ್ರು ಬ ದೇಶಕ್ಕೋಸ್ಕರ ಬಡದಾಡಿ ಅವರು ಜೀವ ಕೊಟ್ಟಿದ್ದಾರೆ. ಅಂಥವ್ರಿಗೆ ನೀವು ಅವರ ಅಗೌರವ ತೋರಿಸ್ತಾ ಇದ್ದಾರೆ. ನಾವು ನಾವು ರೆಡಿ ಇದ್ದೀವಿ, ನಾವು ಬರ್ತೀವಿ. ಆದ್ರೆ ಅಧಿಕಾರ ಒಬ್ಬ ಸಿ ಎಂ ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ ಮಾಡ್ಬೋದಲ್ಲ. ಮಾಡಿ ಎಮ್ ಎಲ್ ಎ ಏನ್ ಮಾಡ್ತಾ ಇದ್ದಾರೆ, ಶಾಸಕರು ಏನ್ ಮಾಡ್ತಾ ಇದ್ದಾರೆ, ಅಥವಾ ಊರನವರೆಲ್ಲ ಒಬ್ಬ ಶಾಸಕರಿಗೆ ಏನಾದ್ರೂ ಎಲ್ಲ ಕರೆದ ಅವ್ರಿಗೆ ನ್ಯಾಯ ಮಾಡೋಕ್ಕಾಗಲ್ಲ, ನಮಗೂ ಹೇಳಕ್ಕಾಗಲ್ಲ. ನಾವು ಏನಾದ್ರೂ ಹೋದ್ರೆ ಏ ಸ್ವಾಮೀಜಿಗಳು ಮತ್ತೆ ನೀವು ಅಂದ್ರಲ್ಲ ಈಗ ಮಾತ ಕೋಮು ಗಲಭೆ ಎಬ್ಬಿಸ್ತಾರೆ ಅಂತ, ಇದು ಕೋಮು ಗಲಭೆ ಆಗಲ್ಲ. ನಾನ್ ಮನಸ್ಸು ಮಾಡಿದ್ರೆ ಆಗಸ್ಟ್ ಹದಿನೈದಕ್ಕೆ ನಾನು ಅದು ಪೂಜೆ ಮಾಡ್ತೀನಿ. ಅದಕ್ಕೆ ಆಗಸ್ಟ್ ಹದಿನೈದಕ್ಕೆ ನಾನು ಏನಂತಂದ್ರೆ ಪೂಜೆ ಮಾಡಿ ಅದಕ್ಕೆ ನಾನು ಗೌರವ ಸಮರ್ಪಣೆ ಮಾಡ್ತೀನಿ. ಅದ ನ್ಯಾಯ ಏನ್ ಮಾಡ್ತಾರೆ ಆ ಜಾಗಿನ ನ್ಯಾಯ ನಮಗೆ ಬೇಕಾಗಿಲ್ಲ. ಆ ಜಾಗಿನ ನ್ಯಾಯ ಗೌರ್ಮೆಂಟ್ರೇ ಮಾಡ್ಕೊಳ್ಳಿ, ಅವ್ರ ಜಾತಿ ಜಾತಿರೇ ಮಾಡ್ಕೊಳ್ಳಿ, ಅವ್ರೇನೇ ಮಾಡ್ಲಿ. ಒಬ್ಬ ಸಂಗೊಳ್ಳಿ ರಾಯಣ್ಣ ಮೂರ್ತಿ ಆಗಿದೆ ಅಂತಂದ್ರೆ ಅದು ಯಾರು ಮಾಡಿದ್ರೆ ಅವ್ರ ಮೇಲೆ ಆಕ್ಷನ್ ತಗೊಳ್ಳಿ. ಬಟ್ ನನಗೇನ್ ಬೇಕಾಗಿಲ್ಲ. ಆಗಸ್ಟ್ ಹದಿನೈದಕ್ಕೆ ನಾನೇನಂತಂದ್ರೆ ನನ್ನ ಭಕ್ತರ ಜೊತೆ ನನ್ನ ಅವ್ರು ಏನಂತಂದ್ರೆ ಡಿಪಾರ್ಟ್ಮೆಂಟ್ದವರು ಆಗಸ್ಟ್ ಹದಿನೈದಕ್ಕೆ ಅವ್ರು ಸಪೋರ್ಟ್ ಮಾಡ್ತಾರೆ ಬಿಡ್ತಾರೆ ಗೊತ್ತಿಲ್ಲ. ಒಬ್ಬ ಸ್ವಾತಂತ್ರ್ಯ ಹೊರಟು ನಾನು ಹೋಗಿ ಪೂಜೆ ಮಾಡಿ ಅವ್ರಿಗೆ ಮಾಲಾರ್ಪಣೆ ಮಾಡಿ ಅವ್ರಿಗೆ ಗೌರವ ಸಮರ್ಪಣೆ ಮಾಡ್ತಕ್ಕಂಥದ್ದು ಕೇವಲ ಮರುಳಾರಾಧ್ಯ ಶಿವಾಚಾರ್ಯದ ಕರ್ತವ್ಯ ಅಷ್ಟೇ ಅಲ್ಲ, ನಿಮ್ದು ನಮ್ದು ಮತ್ತೆ ಪ್ರತಿಯೊಬ್ಬರ ಪ್ರಜೆದ ಕರ್ತವ್ಯ. ಅದು ಮಾಡ್ಲೇಬೇಕು, ಮಾಡ್ತೀವಿ. ಅದು ಯಾರು ಬಂದ್ರು ನಮ್ಗೆ ತಲೆ ಕೆಡಿಸೋಕೆ ಆಗಲ್ಲ.